ಎಲ್ಲರಿಗೂ ನಮಸ್ಕಾರ. ಆಂಜನೇಯ ಸ್ವಾಮಿಯ ಈ ಫೋಟೋವನ್ನು ತಪ್ಪದೇ ಮನೆಯಲ್ಲಿ ಹಾಕಿ. ಧರ್ಮಗ್ರಂಥಗಳ ಪ್ರಕಾರ ಮಂಗಳವಾರದಂದು ಹನುಮಂತನನ್ನು ಪೂಜಿಸುವುದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಏಕೆಂದರೆ ಹನುಮಂತನನ್ನು ಮಂಗಳದ ದೇವರು ಎಂದು ಪರಿಗಣಿಸಲಾಗಿದೆ. ಮಂಗಳವಾರದಂದು ಆತನನ್ನು ಪೂಜಿಸುವುದರಿಂದ ಭಕ್ತರು ತೊಂದರೆಗಳಿಂದ ಮುಕ್ತಿ ಮತ್ತು ಶಕ್ತಿ ಮತ್ತು ಧೈರ್ಯವನ್ನು ಪಡೆಯುತ್ತಾರೆ. ಅವನನ್ನು ಪೂಜಿಸುವುದರಿಂದ ಒಬ್ಬ ವ್ಯಕ್ತಿಯು ಮಂಗಳಕರ ಫಲಿತಾಂಶಗಳನ್ನು ಪಡೆಯುತ್ತಾನೆ, ಭಕ್ತಿ ಮತ್ತು ನಿಸ್ವಾರ್ಥ ಕೆಲಸಕ್ಕಾಗಿ ಸ್ಫೂರ್ತಿ ಪಡೆಯುತ್ತಾನೆ. ಆಂಜನೇಯನನ್ನು ಪೂಜಿಸಲು ಆತನ ಫೋಟೋ ಅಥವಾ ವಿಗ್ರಹ ಅವಶ್ಯಕತೆ ಇರುತ್ತದೆ. ಹಾಗಾದರೆ ಮನೆಯಲ್ಲಿ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹ ಹೇಗೆ ಇಡುವುದು ತಿಳಿಯೋಣ. ಮೊದಲನೆಯದಾಗಿ ಆಂಜನೇಯ ಸ್ವಾಮಿಯ ಫೋಟೋ ಇಟ್ಟುಕೊಳ್ಳುವುದರ ಪ್ರಯೋಜನವೇನೆಂದು ತಿಳಿಯೋಣ. ನಿಮ್ಮ ಮನೆಯಲ್ಲಿ ಹನುಮಂತನ ಚಿತ್ರವನ್ನು ಇಡುವುದರಿಂದ ನಕಾರಾತ್ಮಕ ಶಕ್ತಿ ದೂರವಾಗುವುದು, ತೊಂದರೆಗಳಿಂದ ಮುಕ್ತಿಯನ್ನು ಪಡೆಯುತ್ತೀರಾ. ಹನುಮಂತನ ಚಿತ್ರವನ್ನು ನೋಡುವ ಮೂಲಕ ಧ್ಯಾನ ಮತ್ತು ಮನಸ್ಸಿನ ಶಾಂತಿ ಮತ್ತು ಆತ್ಮದ ಶಕ್ತಿ ಹೆಚ್ಚುತ್ತದೆ. ವ್ಯಕ್ತಿಯ ನಂಬಿಕೆ ಮತ್ತು ಶಕ್ತಿ ಹೆಚ್ಚಾಗುತ್ತದೆ. ಅದು ಅವರನ್ನು ಜೀವನದಲ್ಲಿ ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಇನ್ನು ರಾಮ ದರ್ಬಾರ್ ಫೋಟೋ. ನಿಮ್ಮ ಮನೆಯಲ್ಲಿ ರಾಮ ದರ್ಬಾರ್ ಫೋಟೋ ಇದ್ದರೆ ರಾಮನ ದರ್ಬಾರ್ ಫೋಟೋವನ್ನು ಮನೆಯಲ್ಲಿ ಹಾಕುವುದರಿಂದ ಮತ್ತು ಡ್ರಾಯಿಂಗ್ ರೂಮಿನಲ್ಲಿ ರಾಮನ ಪಾದದ ಬಳಿ ಕುಳಿತಿರುವ ಹನುಮಂತನ ಚಿತ್ರವನ್ನು ಇರಿಸುವುದರಿಂದ ಕುಟುಂಬದ ಸದಸ್ಯರಲ್ಲಿ ಪರಸ್ಪರ ಪ್ರೀತಿ, ವಿಶ್ವಾಸ, ವಾತ್ಸಲ್ಯ ಮತ್ತು ಐಕ್ಯತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಆಂಜನೇಯ ಸ್ವಾಮಿ ಪೂಜಿಸುತ್ತಿರುವ ಫೋಟೋ. ಕುಟುಂಬದ ಸದಸ್ಯರಲ್ಲಿ ಧಾರ್ಮಿಕ ಭಾವನೆಗಳನ್ನು ಕಾಪಾಡಿಕೊಳ್ಳಲು ಆಂಜನೇಯ ಸ್ವಾಮಿಯು ಶ್ರೀರಾಮನನ್ನು ಪೂಜಿಸುವ ಅಥವಾ ಶ್ರೀರಾಮನ ಜಪ ಮಾಡುವ ಚಿತ್ರವನ್ನು ಹಾಕುವುದು ತುಂಬ ಮಂಗಳಕರವೆಂದು. ಈ ಚಿತ್ರವನ್ನು ಹಾಕುವುದರಿಂದ ಕುಟುಂಬದ ಸದಸ್ಯರ ನಡುವೆ ಪರಸ್ಪರ ನಂಬಿಕೆ ಬಲಗೊಳ್ಳುತ್ತದೆ. ಇನ್ನು ಪರ್ವತ ಹಿಡಿದಿರುವ ಫೋಟೋ. ಕುಟುಂಬ ಸದಸ್ಯರಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸದ ಕೊರತೆ ಇದ್ದರೆ ಆ ಸಮಯದಲ್ಲಿ ಹನುಮಂತನನ್ನು ತನ್ನ ಒಂದು ಕೈಯಲ್ಲಿ ಪರ್ವತವನ್ನು ಹಿಡಿದಿರುವ ಚಿತ್ರವನ್ನು ಮನೆಯಲ್ಲಿ ಇರಿಸಿದರೆ ಲಾಭವಾಗುತ್ತದೆ. ಜೀವನದಲ್ಲಿ ಉತ್ಸಾಹ, ಯಶಸ್ಸು ಮತ್ತು ಅಂದುಕೊಂಡಿದ್ದನ್ನು ಪಡೆಯಲು ನೀವು ಆಂಜನೇಯ ಸ್ವಾಮಿಯು ಆಕಾಶದಲ್ಲಿ ಹಾರುವ ಚಿತ್ರವನ್ನು ಹಾಕಬೇಕು. ಪಂಚಮುಖಿ ಹನುಮಂತನ ಫೋಟೋ. ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಕುಳಿತುಕೊಳ್ಳುವ ಭಂಗಿಯಲ್ಲಿರುವ ಹನುಮಂತನ ಕೆಂಪು ಬಣ್ಣದ ಚಿತ್ರವನ್ನು ಹಿಡಿದಿರುವುದರಿಂದ ದಕ್ಷಿಣ ದಿಕ್ಕಿನಿಂದ ಬರುವ ನಕಾರಾತ್ಮಕ ಶಕ್ತಿ ಮತ್ತು ದುಷ್ಟಶಕ್ತಿಗಳು ದೂರವಾಗುತ್ತವೆ ಮತ್ತು ಕ್ರಮೇಣ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಬರಲು ಪ್ರಾರಂಭಿಸುತ್ತದೆ. ಮನೆಯ ಮುಖ್ಯದ್ವಾರದಲ್ಲಿ ಪಂಚಮುಖಿ ಹನುಮಂತನ ಪ್ರತಿಮೆಯನ್ನು ಸ್ಥಾಪಿಸುವುದರಿಂದ ದುಷ್ಟಶಕ್ತಿಗಳು ಪ್ರವೇಶಿಸುವುದಿಲ್ಲ.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಟಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.